ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ಎರಡ್ ಸಾವಿರದ ಹದಿನೆಂಟು ಎಸ್ ಎಲ್ ಎಕ್ಸ್ ಮತ್ತೆ ಜೆಡ್ ಎಲ್ ಎಕ್ಸ್ ಅಂತ ಹೇಳಿ ಎರಡು ಗಾಡಿಗಳಿದಾವೆ. ಎರಡು ಕೂಡ ಸೆಕೆಂಡ್ ಓನರ್ ಆಗಿದೆ. ಡಾಕ್ಯುಮೆಂಟ್ಸ್ ಏನಾಗಿದೆ ಅಂತಂದ್ರೆ ನಿಯರ್ ಇದಾವೆ ಡಾಕ್ಯುಮೆಂಟ್ಸ್. ಅದಕ್ಕೋಸ್ಕರ ಕಸ್ಟಮರ್ ಆರ್ ಬೇಕಂತಿದ್ದಾನೆ, ಆರ್ ಆಗಲ್ಲ. ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಮಾಡಿಕೊಟ್ರೆ ಏನಾದ್ರೂ ಆಗ್ಬಹುದು. ಡಾಕ್ಯುಮೆಂಟ್ಸ್ ಬೇಡ ಅಂತಂದ್ರೆ ಅದೇ ತರ ಕಂಡೀಷನ್ ಅಲ್ಲಿ ಕೊಡ್ತೀನಿ ಅಂತಂದ್ರೆ ಐದು ನಲ್ವತ್ತೈದರ ತನಕ ಜೆಡ್ ಎಲ್ ಎಕ್ಸ್ ಫೈನಲ್ ಆಗುತ್ತೆ. ಇದರಲ್ಲಿ ಒಂದ್ ರೂಪಾಯಿನೂ ಕೂಡ ಕಡಿಮೆ ಆಗಲ್ಲ. ಡಾಕ್ಯುಮೆಂಟ್ಸ್ ನೀವೇ ಮಾಡ್ಕೋಬೇಕಾಗುತ್ತೆ. ಇಲ್ಲ ಡಾಕ್ಯುಮೆಂಟ್ಸ್ ಮಾಡ್ಕೊಡು ಅಂತಂದ್ರೆ ಅದೇನಿರುತ್ತೆ ಅದನ್ನ ಮಾಡಿ ಫೈನಲ್ ಮಾಡ್ಬೋದು. ಎಸ್ ಎಲ್ ಎಕ್ಸ್ ಕೂಡ ಅದೇ ತರ ಕಂಡೀಷನ್ ಡಾಕ್ಯುಮೆಂಟ್ಸ್. ಇದು ಗಾಡಿ ನಿಮ್ಗೆ ನಾಲ್ಕು ತೊಂಬತ್ತೈದರ ತನಕ ಆಗುತ್ತೆ. ಡಾಕ್ಯುಮೆಂಟ್ಸ್ ನಿಯರ್ ಇರೋದ್ರಿಂದ ರೇಟ್ ಕಡಿಮೆ ಮಾಡಿದೀನಿ. ಎರಡ್ ಸಾವಿರದ ಹದಿನೆಂಟು ನವೆಂಬರ್ ಅಲ್ಲಿ ಇದೆ ಗಾಡಿಗಳು, ಅಂದ್ರೆ ಹತ್ತೊಂಬತ್ತು ಇದ್ದಾಗೆ. ಯಾರಾದ್ರೂ ಕಸ್ಟಮರ್ಗೆ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಲೊಕೇಶನ್ ಬಿಜಾಪುರ. ಮೊಬೈಲ್ ನಂಬರ್ ಎಲ್ಲ ಮೆನ್ಷನ್ ಮಾಡಿರ್ತಾರೆ, ಅದು ನೋಡ್ಕೊಳ್ಳಿ. ಗಾಡಿ ಚೆನ್ನಾಗಿದೆ. ಲೋನ್ ಆಪ್ಷನ್ ಬೇಕಾದ್ರೆ ಟ್ರೈ ಮಾಡೋಣಂತೆ, ಬೇಕಂದ್ರೆ ಲೋನ್ ಆಪ್ಷನ್ ಕೂಡ ಕೊಡೋಣಂತೆ. ನಮ್ದು ಇದು ಕಾರ್ ಡೀಲರ್ಸ್ ಕಡೆಯಿಂದ ಬಂದ್ರೆ, ಯೂಟ್ಯೂಬ್ ಚಾನಲ್ ಥ್ರೂ ಬಂದ್ರೆ ಇನ್ನೂ ಕೂಡ ನಾವು ಕಡಿಮೆ ಮಾಡಿಕೊಡ್ತೀವಿ. ನೋಡಿ ಸರ್, ಯಾರು ಇದ್ರೆ ಕಾಲ್ ಮಾಡಿ ಮಾತಾಡೋಣಂತೆ. ಅರ್ಜೆಂಟ್ ಇಲ್ಲದೆ ಡಿಲೇ ಮಾಡ್ಲಿಕ್ಕೆ ಹೋಗ್ಬೇಡಿ. Thank you.